ಹಿಂದೂ ಶಾಸ್ತ್ರದಲ್ಲಿ ನಾವು ಪೂಜೆ ಮಾಡುವ ಸಮಯದಲ್ಲಿ ದೇವರು ನೀಡುವ ಕೆಲವೊಂದು ಸೂಚನೆಗಳ ಕುರಿತು ಹೇಳಲಾಗಿದೆ. ಅಂತಹ ಸಂಕೇತಗಳ ನಮಗೆ ಶುಭ ಮತ್ತು ಅಶುಭಗಳ ಘಟನೆಗಳ ಕುರಿತು ಸೂಚನೆಯನ್ನು ನೀಡುತ್ತದೆ. ನಂಬಿಕೆಗಳ ಪ್ರಕಾರ ಈ ಸೂಚನೆಗಳ ಮೂಲಕ ನಾವು ದೇವರು ನಮ್ಮ ಪೂಜೆಯಿಂದ ಸಂತುಷ್ಟನಾಗಿದ್ದಾನೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳಬಹುದು. ಇಂತಹ ಸೂಚನೆಗಳು ನಮ್ಮ ಭವಿಷ್ಯದಲ್ಲಾಗುವ ಬದಲಾವಣೆಗಳ ಕುರಿತು ಕೂಡ ಹೇಳುತ್ತದೆ. ಒಬ್ಬ ವ್ಯಕ್ತಿಗೆ ಮುಂಜಾನೆ ದೇವರನ್ನು ಪೂಜಿಸುವಾಗ ಕೆಲವು ವಿಶೇಷ ಸೂಚನೆಗಳು ಕಾಣಿಸಿದರೆ ಅದನ್ನು ತುಂಬಾನೇ ಶುಭವೆಂದು ಪರಿಗಣಿಸಲಾಗುತ್ತದೆ. ನಂಬಿಕೆಗಳ ಪ್ರಕಾರ ನಾವು ದೇವರಿಗೆ ಅರ್ಪಿಸಿದ ಹೂವು ನಮ್ಮ ಹತ್ತಿರ ಬಂದು ಬಿದ್ದರೆ ಅದನ್ನು ಅತ್ಯಂತ ಶುಭವೆಂದು ಹೇಳಲಾಗುತ್ತದೆ. ಇದರರ್ಥ ದೇವರು ನಮ್ಮ ಪ್ರಾರ್ಥನೆಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾನೆ ಅಥವಾ ನಮ್ಮ ಭಕ್ತಿಯಿಂದ ಸಂತುಷ್ಟನಾಗಿದ್ದಾನೆ ಎಂಬುದರ ಸೂಚನೆಯಾಗಿರುತ್ತದೆ. ಇದಲ್ಲದೆ ನಾವು ಯಾವುದೋ ಒಂದು ಇಚ್ಛೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ದೇವರಿಗೆ ಹೂವನ್ನು ಅರ್ಪಿಸಿ ಪೂಜಿಸಿದ ಸಮಯದಲ್ಲಿ ಹೂವು ಕೆಳಗೆ ಬಿದ್ದರೆ ಇದರರ್ಥ ದೇವರು ನಮ್ಮ ಇಷ್ಟಾರ್ಥಗಳನ್ನು ಶೀಘ್ರದಲ್ಲೇ ಈಡೇರಿಸುತ್ತಾನೆ ಎಂಬುದಾಗಿರುತ್ತದೆ. ದೇವರ ಆಶೀರ್ವಾದ ನಮ್ಮ ಮೇಲೆ ಇದೆ ಎಂಬುದನ್ನು ಕೂಡ ಇದು ಸೂಚಿಸುತ್ತದೆ. ಒಬ್ಬ ವ್ಯಕ್ತಿಯು ದೇವರನ್ನು ಪೂಜಿಸುವಾಗ ಆತನ ಮುಖವು ನಗುತ್ತಿರುವುದನ್ನು ನೋಡಿದರೆ ಮತ್ತು ಅವನ ಮನಸ್ಸಿನಲ್ಲಿ ಸಂತೋಷವಾದ ಭಾವನೆ ಮೂಡಲು ಪ್ರಾರಂಭಿಸಿದರೆ ಅದು ತುಂಬ ಶುಭದ ಸಂಕೇತವಾಗಿದೆ ಎಂಬುದನ್ನು ಹೇಳಲಾಗುತ್ತದೆ. ಇದರರ್ಥ ದೇವರು ನಮ್ಮ ಆರಾಧನೆಯಿಂದ ಸಂತುಷ್ಟನಾಗಿದ್ದಾನೆ ಮತ್ತು ಆತನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತದೆ ಎಂಬುದಾಗಿದೆ. ನಾವು ಶೀಘ್ರದಲ್ಲೇ ಜೀವನದ ದುಃಖಗಳಿಂದ ಮುಕ್ತರಾಗುತ್ತೇವೆ ಮತ್ತು ಬಹಳಷ್ಟು ಸಂತೋಷಗಳು ನಮ್ಮ ಮನೆ ಬಾಗಿಲಿಗೆ ಬರುತ್ತದೆ ಎಂಬುದಾಗಿರುತ್ತದೆ. ದೇವರ ಆಶೀರ್ವಾದಗಳು ಸದಾ ನಮ್ಮ ಮೇಲೆ ಉಳಿಯುತ್ತವೆ ಎಂಬುದ ಸಂಕೇತವೂ ಆಗಿರುತ್ತದೆ. ದೇವಸ್ಥಾನಕ್ಕೆ ಪೂಜೆಗೆಂದು ಹೋದಾಗ ಆಗಿರಬಹುದು ಅಥವಾ ಮನೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸುವ ಸಮಯದಲ್ಲಿ ಆಗಿರಬಹುದು. ಯಾವುದಾದರೂ ಪುಟ್ಟ ಮಗು ಬಂದು ನಿಮ್ಮ ಬಳಿ ಪ್ರಸಾದವನ್ನು ಕೇಳಿದರೆ ಅದನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಘಟನೆ ಕೇವಲ ದೇವರ ಪ್ರೇರಣೆಯಿಂದ ಮಾತ್ರ ಸಂಭವಿಸುತ್ತದೆ. ದೇವರು ನಮ್ಮ ಪೂಜೆಯನ್ನು ಸ್ವೀಕರಿಸುತ್ತಿದ್ದಾನೆ ಎಂಬುದನ್ನು ಇದು ಸೂಚಿಸುತ್ತದೆ.
ಅಂತಹ ಪರಿಸ್ಥಿತಿಯಲ್ಲಿ ಪ್ರಸಾದ ಕೇಳುವ ಮಗುವನ್ನು ದೇವರ ರೂಪವೆಂದು ಪರಿಗಣಿಸಿ ಪ್ರಸಾದವನ್ನು ನೀಡಬೇಕು. ಹೀಗೆ ಮಾಡುವುದರಿಂದ ವ್ಯಕ್ತಿಯ ಆಸೆಗಳು ಈಡೇರುವುದು ಮತ್ತು ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ನಮ್ಮ ಮನಸ್ಸಿನಲ್ಲಿ ಇದ್ದಕ್ಕಿದ್ದಂತೆ ಕರುಣೆಯ ಭಾವನೆ ಮೂಡಿದರೆ ಅದು ತುಂಬ ಒಳ್ಳೆಯ ಸಂಕೇತ. ನಮ್ಮ ಆತ್ಮವು ದೇವರೊಂದಿಗೆ ಸಂಪರ್ಕ ಸಾಧಿಸುತ್ತಿದೆ ಮತ್ತು ದೇವರು ನಮ್ಮ ಭಕ್ತಿಯನ್ನು ಸ್ವೀಕರಿಸುತ್ತಿದ್ದಾನೆ ಎಂದರ್ಥ. ಇದರಿಂದ ನಮ್ಮ ಮನಸ್ಸು ಶುದ್ಧವಾಗುತ್ತದೆ ಮತ್ತು ದೇವರ ಬಗೆಗಿನ ನಮ್ಮ ಭಕ್ತಿ ಹೆಚ್ಚಾಗುತ್ತದೆ. ನಾವು ಮುಂಜಾನೆ ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಹಸು ಅಥವಾ ಭಿಕ್ಷುಕರು ಅಥವಾ ಸನ್ಯಾಸಿಗಳು ಮನೆಯ ಬಾಗಿಲಿಗೆ ಬರುವುದು ಅತ್ಯಂತ ಶುಭ ಹಾಗೂ ಮಂಗಳಕರ ಸಂಕೇತವಾಗಿದೆ. ಈ ರೀತಿಯಾದಾಗ ನಾವು ಹಸುವಿಗೆ ತಿನ್ನಲು ಆಹಾರವನ್ನು, ಭಿಕ್ಷುಕರಿಗೆ ಅಥವಾ ಸನ್ಯಾಸಿಗಳಿಗೆ ತಿನ್ನಲು ಆಹಾರ ಮತ್ತು ಒಂದಿಷ್ಟು ಹಣವನ್ನು ದಾನವಾಗಿ ನೀಡಬೇಕು. ನಾವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಇವರು ನಮ್ಮ ಮನೆ ಬಾಗಿಲಿಗೆ ಬಂದರೆ ಸಾಕ್ಷಾತ್ ದೇವರು ಮತ್ತು ದೇವತೆಗಳು ನಮ್ಮ ಮನೆಗೆ ಬಂದಂತೆ ಎಂಬ ನಂಬಿಕೆಯೂ ಇದೆ.